ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಾ? ಎಲ್ರು ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ನಾವು ಕೂಡ ತುಂಬಾನೇ ಚೆನ್ನಾಗಿದ್ದೀವಿ. ಸೊ ಇವತ್ತು ತುಂಬಾ ಅಂದ್ರೆ ತುಂಬಾ ಸಿಂಪಲ್ ಆಗಿ ಮಕ್ಳಿಗೆ ಒಂದು ಒಳ್ಳೆ ಸ್ನಾಕ್ಸ್ ನ ಮಾಡೋದನ್ನ ನೋಡ್ಕೊಂಡ್ ಬರೋಣ. ತುಂಬಾ ಇಷ್ಟಪಟ್ಟು ಪ್ಯಾಕೆಟ್ ಫುಡ್ ತಿಂತಾರಲ್ವಾ, ಅದನ್ನ ಅವಾಯ್ಡ್ ಮಾಡ್ಲಿಕ್ಕೆ ಅಂತ ಹೇಳಿ ಈ ಒಂದು ರೆಸಿಪಿನ ನಾವು ಟ್ರೈ ಮಾಡ್ಬೋದು. ಸೊ ಅದಕ್ಕಿಂತ ಮುಂಚೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದರೆ ನೋಡ್ತಾ ಇದ್ದೀರೋ ಅವರೆಲ್ಲರೂ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನಿಮ್ಮ ಒಂದು ಸಪೋರ್ಟ್ನ ನಮಗೆ ಕೊಡಿ ಅಂತ ಹೇಳ್ತಾ, ಹಾಗೆ ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸಿ ನಮ್ಗೊಂದು ಪುಟ್ಟದಾಗಿ ಲೈಕ್ ಕೊಡಿ ಅಂತ ಕೇಳ್ತಾ ಹೋಗ್ತೀನಿ. ಸೊ ಮಕ್ಕಳೆಲ್ಲರೂ ಯಾ ಅಂಗಡಿ ಮುಂದೆ ಹೋಗಿ ನಿಂತ್ಕೊಂಡ್ರು ನನಗೆ ಇದು ಬೇಕು, ನನಗೆ ಅದು ಬೇಕು ಅಂತ ಹೇಳಿ ಪ್ಯಾಕೆಟ್ ಫುಡ್ನ ತಗೊಂಡು ತಿಂತಾನೆ ಇರ್ತಾರೆ. ಚಿಪ್ಸ್ ಅಂತೆ, ಆ ಕುರ್ಕುರೆ ಅಂತೆ, ಅದು ಇದು ಅಂತ ಹೇಳ್ಬಿಟ್ಟು. ಸಿಕ್ಕಾಪಟ್ಟೆ ಸಿಂಪಲ್ ಆಗಿ ಎರಡೇ ಎರಡು ನಿಮಿಷನೂ ಬೇಕಿಲ್ಲ ಇದರಲ್ಲಿ. 1 ಮಿನಿಟ್ಸ್ ಅಲ್ಲಿ ನಾವು ಈಸಿಯಾಗಿ ಮನೇಲೆ ಒಂದು ಒಳ್ಳೆ ಸ್ನಾಕ್ಸ್ ನ ಮಕ್ಳಿಗೆ ಮಾಡ್ಕೊಟ್ರೆ ತುಂಬಾ ಇಷ್ಟಪಟ್ಟು ಬಾಯಿ ಆಡಿಸ್ಕೊಂಡು ಕುರ್ಕುರೆ ತರ ತಿನ್ಕೊಂಡು ಆರಾಮ್ಸೆ ಇರ್ತಾರೆ. ಏನಿಲ್ಲ, ಸಿಕ್ಕಾಪಟ್ಟೆ ಸಿಂಪಲ್. ನಾನು ಮುಂಚೆ ತೋರಿಸ್ದೆ ಅಲ್ವಾ ನಿಮ್ಗೆ, ಇದನ್ನ ಗೋಧಿ ಹವಲು ಅಂತ ಹೇಳ್ತಾರೆ ಅಥವಾ ಗೋಧಿ ಪುರಿ ಅಂತ ಬೇಕಾದ್ರೂ ಹೇಳ್ಬೋದು. ಇದು ಪುರಿ ಕ್ಯಾಟಗರಿನೇ ಅಂತಾನೆ ಅನ್ಕೊಳ್ಳಿ. ಸೊ ನನ್ಗೆ ಇದು ಒಂದು ದೇವಸ್ಥಾನದ ಹತ್ರ ಸಿಕ್ತು, ಅಲ್ಲಿ ನಾನು ತಗೊಂಡ್ ಬಂದೆ. ಒಂದು 50 ರುಪೀಸ್ಗೆ ಒಂದು 2.5 ಸೇರು ಅಥವಾ 3 ಸೇರು ಅಂತ ಏನ್ ನಾವು ಇವಾಗ ರಾಗಿ ಹಾವಲ್ ಅಂತ ಹೇಳಿ ತಗೋತೀವಲ್ವಾ, ಅದೇ ತರ ಅದನ್ನು ಕೂಡ ಕೊಡ್ತಾರೆ. ಸೊ ನಾನು ಇದನ್ನ ಆಲ್ರೆಡಿ 4 to 5 times ಮಾಡ್ತಾ ಇರೋದು. ಇದು ಒಂದು 6 ಟೈಮ್ಸ್ ಅಂದ್ಕೊಳ್ಳಿ ನಿಮ್ಗೆ ವಿಡಿಯೋ ಅಪ್ಲೋಡ್ ಮಾಡ್ತಾ ಇರೋದು. ಸೊ ಸಿಕ್ಕಾಪಟ್ಟೆ ಸಿಂಪಲ್ಲು. ಅದನ್ನ ಸ್ವಲ್ಪ ಕ್ಲೀನ್ ಮಾಡ್ಕೊಂಡು, ಅಂದ್ರೆ ಅದ್ರಲ್ಲಿ ಏನು ಡಸ್ಟ್ ಇರುತ್ತಲ್ವಾ ಅದೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೊಂಡು ಒಂದ್ ಬಾಣ್ಲಿಗೆ ಎಣ್ಣೆನ ಹಾಕಿ ಒಂದ್ 2-3 ಟೇಬಲ್ ಸ್ಪೂನ್ ಅಷ್ಟು ಆಯಿಲ್ನ ಹಾಕಿದೀನಿ ಅಷ್ಟೇ. ನಿಮ್ ಮನೇಲಿ ಯೂಸ್ ಮಾಡೋ ಅಂತಹ ಕುಕಿಂಗ್ ಆಯಿಲ್ನ ಹಾಕೊಳ್ಳಿ. ಅದಕ್ಕೆ ಸ್ವಲ್ಪ ಅರಿಶಿನ, ಉಪ್ಪು, ಖಾರದ ಪುಡಿ, ಗರಂ ಮಸಾಲ, ಹಾಗೆ ನಾನು ಇದಕ್ಕೆ ಎಗ್ ಮಸಾಲ ಹಾಕಿದ್ದೀನಿ. ಇದಿಷ್ಟನ್ನು ಹಾಕಿ ಸ್ವಲ್ಪ ಉಪ್ಪನ್ನ ಕಡಿಮೆ ಹಾಕೊಳ್ಳಿ, ತುಂಬಾ ಕಡಿಮೆ ಹಾಕೊಳ್ಳಿ, ಏಕೆಂದ್ರೆ ಹಾಗೆ ತಿನ್ಲಿಕ್ಕೆನೆ ಇದು ಪುರಿ ರುಚಿಯಾಗಿರುತ್ತೆ. ಇವೆಲ್ಲವನ್ನು ಹಾಕಿ ಒಂದು ಒಳ್ಳೆ ಮಿಕ್ಸ್ ಕೊಟ್ಟ ಆದ್ಮೇಲೆ ಲಾಸ್ಟ್ ಅಲ್ಲಿ ಇದಕ್ಕೆ ಒಂದು ಮ್ಯಾಗಿ ಮಸಾಲಾನ ನಾನು ಮೇಲೆ ಸ್ವಲ್ಪ ಆ ಒಂದು ಪುರಿ ಎಲ್ಲ ಚೆನ್ನಾಗಿ ಕ್ರಿಸ್ಪಿಯಾಗಿ ಆದ್ಮೇಲೆ ಆ ಒಂದು ಮ್ಯಾಗಿ ಮಸಾಲಾನ ಮೇಲೆ ಇದನ್ನ ಲೈಟ್ ಆಗಿ ಹಾಕೊಂತಾ ಇದ್ದೀನಿ. ಮ್ಯಾಗಿ ಮಸಾಲ ಹಾಕೋದ್ರಿಂದ ಮಕ್ಕಳಿಗೆ ಒಂದು ಒಳ್ಳೆ ರೀತಿಯಾಗಿರುವಂತಹ ಫ್ಲೇವರ್, ಟೇಸ್ಟ್ ಎಲ್ಲ ಕೂಡ ಸ್ವಲ್ಪ ಎನ್ಹಾನ್ಸ್ ಜಾಸ್ತಿ ಆಗ್ಬಿಡತ್ತೆ ಅಂತ ಹೇಳ್ಬಿಟ್ಟು ಇದನ್ನ ಹಾಕಿ ಚೆನ್ನಾಗಿ, ಅಂದ್ರೆ ಅದನ್ನ ತುಂಬಾ ಫ್ರೈ ಮಾಡೋದ್ ಬೇಡ ಮ್ಯಾಗಿ ಮಸಾಲ ಹಾಕಿದ ಮೇಲೆ. ಸೊ ಹಾಗೆ ಒಂದ್ ಸ್ವಲ್ಪ ಅದನ್ನ ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಕೂಲ್ ಆಗ್ಲಿಕ್ಕೆ ಅಂತ ಹೇಳ್ಬಿಟ್ಟು ಬಿಟ್ಟು ಆ ಒಂದು ಪೇಪರ್ನ ಸ್ವಲ್ಪ ರೋಲ್ ಮಾಡಿ ಮಕ್ಳಿಗೆ ಅದ್ರೊಳಗಡೆ ಹಾಕ್ಬಿಟ್ಟು ಕೊಟ್ರೆ ಓಡಾಡ್ಕೊಂಡು ತಿನ್ನತ್ವೆ, ತುಂಬಾ ಇಷ್ಟಪಟ್ಟು ತಿನ್ನತ್ವೆ. ನಾವೀ ತರ ಪುಟ್ಟ ಮಕ್ಕಳಲ್ಲಿ ಕಡಲೆಕಾಯಿ ಬೀಜ ಅಥವಾ ಕಡಲೆಪುರಿ ಇವೆಲ್ಲವನ್ನು ಹಾಕೊಂಡು ತಿಂತಾ ಇದ್ವಿ. ಮಕ್ಕಳು ಕೂಡ ಅದನ್ನ ಇಷ್ಟಪಟ್ಟು ತಿನ್ನತ್ವೆ. ಈ ತರ ಒಂದು ಪೇಪರಲ್ಲಿ ರೋಲ್ ಮಾಡ್ಬಿಟ್ಟು ಹಾಕೊಟ್ರೆ ಸಿಕ್ಕಾಪಟ್ಟೆ ಇಷ್ಟಪಟ್ಟು ತಿಂತಾರೆ. ಇದನ್ನ ನಾನು ತುಂಬಾ ಸಲ ಮಾಡ್ತಾ ಇದ್ದೀನಿ. ಇವಾಗ ಹೋಗೋದು, ತಗೊಂಬರೋದು, ಮಾಡೋದು ಹೀಗೆ ಮಾಡ್ತಾ ಇದ್ದೀನಿ. ಸೊ ಮಾಡಿದ್ರೆ ಆಲ್ಮೋಸ್ಟ್ ಇದನ್ನ ಒಂದು ಡಬ್ಬಿನಲ್ಲಿ ಹಾಕಿಟ್ಕೊಂಡ್ರೆ ಒಂದು 15 to 20 days ಮೇಲೆ ನಾವ್ ಅದನ್ನ ಹಾಗೆ ಸ್ಟೋರೇಜ್ ಮಾಡಿಟ್ಕೋಬಹುದು. ಸೊ ಅವಾಗ ಅವಾಗ ತಿನ್ಲಿಕ್ಕೆ ಪುರಿ ತರ ಚೆನ್ನಾಗಿರುತ್ತೆ. ಸೊ ಎಲ್ರ ಮನೇಲೂ ದೇವ್ರ ದೀಪನ ವಾರ ಪೂರ್ತಿ ಹಚ್ಚೋದಿದ್ದೇ ಇರುತ್ತೆ. ಆದ್ರೆ ಪ್ರತಿಯೊಬ್ರು ಮನೇಲೂ ದೇವ್ರದು ಮನೆ ದೇವ್ರ ವಾರ ಅಂತ ಹೇಳ್ಬಿಟ್ಟು 2 ದಿನ 3 ದಿನ ಮಾಡ್ತಾನೆ ಇರ್ತೀವಲ್ವಾ. ಸೋಮವಾರನೋ ಶುಕ್ರವಾರನೋ ಅಥವಾ ಭಾನುವಾರ ಅಥವಾ ಕೆಲವರು ಶನಿವಾರ ಈ ತರ ಮಾಡ್ಕೊಂಡ್ ಬಂದಾಗ ದೇವ್ರಿಗೆ ಮನೆ ದೇವ್ರ ವಾರ ಅಂತ ಹೇಳಿ ಏನ್ ಮಾಡ್ತಾ ಇರ್ತೀವೋ ಅವತ್ತು ತುಪ್ಪದ ದೀಪ ಹಚ್ಚಿದ್ರೆ ಮನೆಗೆ ತುಂಬಾ ಒಳ್ಳೇದು ಅಂತ ಹೇಳ್ತಾ ಹೋಗ್ತಾರಲ್ವಾ. ಸೊ ಇವಾಗಿನ ರೇಟಲ್ಲಿ ನಾವೆಲ್ಲಪ್ಪ ತುಪ್ಪದ ದೀಪ ತಂದು ಹಚ್ಚೋದು, ತುಪ್ಪ ನೋಡಿದ್ರೆ ಅಷ್ಟೊಂದ್ ರೇಟ್ ಆಗ್ಬಿಟ್ಟಿದೆ ಅಂತ ಹೇಳೋರ್ಗೆಲ್ಲ ಇದೊಂದ್ ಚಿಕ್ಕದಾಗಿರುವಂತಹ ಒಂದ್ ಟಿಪ್ಸ್. ಸೊ ಮನೆಯಲ್ಲಿ ಆಲ್ಮೋಸ್ಟ್ ಎಲ್ರು ಮನೆಯಲ್ಲೂ ಬೆಳಗ್ಗೆ ಎದ್ದ ತಕ್ಷಣ ಕಾಫಿ ಟೀಗೆ ಅಂತ ಹೇಳ್ಬಿಟ್ಟು ಹಾಲು ತಗೊಂಡ್ ಬಂದೇ ಬರ್ತೀವಿ. ಸೊ ಮಕ್ಳಿರೋ ಮನೆಯಲ್ಲಿ ಕೇಳ್ಬೇಕಾ? ಸೊ 1 ಲೀಟರ್ 2 ಲೀಟರ್ ಹೀಗೆ ಹಾಲಂತೂ ಖರ್ಚಾಗ್ತಾನೆ ಇರುತ್ತೆ. ಸೊ ಹಾಗಾಗಿ ಪ್ರತಿದಿನ ನಾವು ಹಾಲನ್ನ ಬಿಸಿ ಆದಾಗ ಅದನ್ನ ಎತ್ತಿ ಸ್ವಲ್ಪ ತಣ್ಣಗಾದ್ಮೇಲೆ ಫ್ರಿಡ್ಜ್ ಅಲ್ಲಿ ಸ್ಟೋರೇಜ್ ಮಾಡ್ತೀವಿ. ಸ್ಟೋರೇಜ್ ಮಾಡ್ಬೇಕಾದ್ರೆ ನಾವ್ ಈ ಒಂದು ಕೆನೆನ ತೆಗೆದು ಹಾಲು ಅಥವಾ ಕಾಫಿಗೆ ಹಾಕಿ ಅದನ್ನ ವೇಸ್ಟ್ ಮಾಡೋದಕ್ಕಿಂತ ಒಂದು ಬಾಕ್ಸ್ ನಲ್ಲಿ ಹಾಕಿಟ್ಟು 15 ಡೇಸ್ಗೋ 20 ಡೇಸ್ಗೋ ಒಂದ್ಸಲ ಅದನ್ನ ತೆಗೆದುಕೊಂಡು ಅಂದ್ರೆ ಒಂದು ಸ್ವಲ್ಪ ಹೊತ್ತು ಫ್ರಿಡ್ಜ್ ಇಂದ ಹೊರಗಡೆ ಇಡ್ಬೇಕಾಗತ್ತೆ. ಸ್ವಲ್ಪ ಸ್ವಲ್ಪನೇ ಜಾರ್ಗೆ ಹಾಕೊಂಡು, ಅಂದ್ರೆ ತುಂಬಾ ದೊಡ್ಡ ಜಾರ್ ಆದ್ರೆ ಸ್ವಲ್ಪ ಜಾಸ್ತಿ ಹಾಕೋಬಹುದು. ಸ್ವಲ್ಪ ಸ್ವಲ್ಪನೇ ಹಾಕೊಂಡು ಅದನ್ನ ಮಿಕ್ಸಿನಲ್ಲಿ ಒಂದ್ 2ರಿಂದ 3 ನಿಮಿಷ ಹೀಗೆ ಗ್ರೈಂಡ್ ಮಾಡಿದ್ರೆ ತುಂಬಾ ನೀಟಾಗಿರುವಂತಹ ಬೆಣ್ಣೆ ಸಪ್ರೇಟ್ ಆಗಿ ಬಂದ್ಬಿಡತ್ತೆ. ನಾನಿಲ್ಲಿ ಮಾಡ್ತಾ ಇರೋದನ್ನ ನೀವು ನೋಡ್ತಾನೆ ಇದ್ರೆ ಎಷ್ಟು ಗಟ್ಟಿಯಾಗಿ ಮನೆಯಲ್ಲೇ ರೆಡಿ ಆಗಿರುವಂತಹ ಬೆಣ್ಣೆ ಎಷ್ಟು ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ನೀವೇ ನೋಡ್ಬೋದು. ಇದನ್ನ ಒಂದು 2ರಿಂದ 3 ಸಲ ನೀರನ್ನ ಹಾಕಿ ನಾನು ನೀಟಾಗಿ ವಾಶ್ ಮಾಡ್ಕೊಂಡಿದ್ದೀನಿ. ಯಾಕೆಂದ್ರೆ ಒಂದು 15 ಡೇಸ್ ಅಥವಾ 20 ಡೇಸ್ ವರೆಗೂ ಫ್ರಿಡ್ಜ್ ಅಲ್ಲೇ ಇರುತ್ತಲ್ವಾ. ಸೊ ಹಾಗಾಗಿ ಒಂದ್ 2ರಿಂದ 3 ಸಲ ತೊಳೆದ್ರೆ ತುಂಬಾ ಒಳ್ಳೇದು ಅಂತ ಹೇಳಿ ನಾನು ಇಲ್ಲಿ ಇದನ್ನ ಜಸ್ಟ್ ತುಪ್ಪಕ್ಕೆ ಮಾತ್ರ, ಸಾರಿ ದೀಪಕ್ಕೆ ಮಾತ್ರ ಅಂತ ಹೇಳಿ ತುಪ್ಪನ ರೆಡಿ ಮಾಡ್ಕೊಂತಾ ಇದ್ದೀನಿ. ನಾನು ಮನೆಯಲ್ಲೇನೆ ತಿನ್ಲಿಕ್ಕೆ ಅಂತ ಹೇಳಿ ಅಮ್ಮ ಊರಲ್ಲೇನೆ ಫ್ರೆಶ್ ಆಗಿರುವಂತಹ ಬೆಣ್ಣೆನಲ್ಲಿ ತುಪ್ಪ ಮಾಡಿ ಕೊಟ್ಟು ಕಳಿಸ್ತಾರೆ. ಸೊ ಹಾಗಾಗಿ ನಮ್ಮ ಮನೆಯಲ್ಲಿ ಯಾವುದೇ ರೀತಿಯಾಗಿರುವಂತಹ ತುಪ್ಪಕ್ಕೆ ಬರನೇ ಇಲ್ಲ. ಸೊ ಹಾಗಾಗಿ ತಿನ್ನುವಂತಹ ಅಮ್ಮ ಮಾಡಿರೋ ತುಪ್ಪ, ಘಮ ಘಮ ತುಪ್ಪ, ಮರಳು ಮರಳಾಗಿರುವಂತಹ ತುಪ್ಪ ಫ್ರೆಶ್ ಆಗಿ ನಾವ್ ಯಾರೇ ಹೋಗ್ಲಿ ಅಥವಾ ಊರಿಂದ ಯಾರೇ ಬರ್ಲಿ ನಮ್ಮ ಮನೆಗೆ ತುಪ್ಪ ಅಂತೂ ತಗೊಂಡ್ ಬರೋದು ಕಾಮನ್ ಆಗ್ಬಿಟ್ಟಿರತ್ತೆ. ಸೊ ನಾನಿಲ್ಲಿ ರೆಡಿ ಮಾಡಿ ಇಟ್ಕೊಂಡಿರುವಂತಹ ಬೆಣ್ಣೆಗೆ ಸ್ವಲ್ಪ ಕರಿಬೇವು, ಹಾಗೆ ಒಂದೇ ಒಂದು ವೀಳ್ಯದೆಲೆ, 2 ಗಮಕ್ಕೆ ಅಂತ ಹೇಳ್ಬಿಟ್ಟು ಲವಂಗ, 2 ಜಸ್ಟ್ ನಾನು ಏಲಕ್ಕಿ ಸಿಪ್ಪೆನ ಮಾತ್ರ ಹಾಕಿ ಚೆನ್ನಾಗಿ ಇದನ್ನ ಸ್ವಲ್ಪ ಲೋ ಫ್ಲೇಮಲ್ಲಿ ಕಾಯಿಸ್ಕೊತಾ ಇದ್ದೀನಿ. ಬೆಣ್ಣೆ ಜಾಸ್ತಿ ಇತ್ತಲ್ವಾ, ಸೊ ಹಾಗಾಗಿ ಇದು ನಾನು ಪುಟ್ಟದಾಗಿರುವಂತಹ ಪಾತ್ರೆನ ಇಟ್ಕೊಂಡ್ಬಿಟ್ಟಿದ್ದೀನಿ. ಸೊ ಸ್ವಲ್ಪ ಎಲ್ಲ ಮೇಲೆ ಉಕ್ಕೋ ತರ ಬಂತು. ಆದ್ರೆ ಒಂದ್ 2 ನಿಮಿಷ 3 ನಿಮಿಷ ಅದನ್ನ ಕೈ ಆಡ್ಸಿದ್ರೆ ನೀಟಾಗಿ ಹೀಗೆ ನೊರೆ ಎಲ್ಲ ಹೋಗಿ ಚೆನ್ನಾಗಿ ತಿಳಿಯಾಗಿ ಈ ಒಂದು ತುಪ್ಪ ರೆಡಿ ಆಗ್ಬಿಡತ್ತೆ. ನೋಡ್ತಾ ಇರ್ಬೋದು. ಹೀಗೆ ನಮ್ಗೆ ಸ್ವಲ್ಪ ಗಟ್ಟಿ ಎಲ್ಲ ಕೆಳಗಡೆ ಕೂತು ಮೇಲ್ಭಾಗದಲ್ಲಿ ತಿಳಿಯಾಗಿ ನೀರ್ ತರ ಬರುತ್ತೆ. ಆ ಬಬಲ್ಸ್ ಎಲ್ಲ ಫುಲ್ ಕಡಿಮೆ ಆಗ್ಬಿಡತ್ತೆ. ಆವಾಗ ತುಪ್ಪ ರೆಡಿ ಆಗಿದೆ ಅಂತ ಹೇಳಿ ನೋಡ್ತಾ ಇರ್ಬೋದು ಎಷ್ಟು ತಿಳಿಯಾಗಿದೆ ಅಂತ ಹೇಳ್ಬಿಟ್ಟು. ಗಟ್ಟಿ ಅಂಶ ಏನಿರುತ್ತೆ ಅದೆಲ್ಲ ಹೋಗಿ ಕೆಳಗಡೆ ಕೂತ್ಬಿಡುತ್ತೆ. ಇದಕ್ಕೆ ನಾನು ಉಪ್ಪನ್ನ ಹಾಕಿ ಕಾಯಿಸ್ತಾ ಇಲ್ಲ. ಸ್ವಲ್ಪ ಚಿಟಿಕೆಯಷ್ಟು ಉಪ್ಪು ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ನಾನು ದೀಪಕ್ಕೆ ಅಂತಾನೆ ಸಪ್ರೇಟ್ ಆಗಿ ಮಾಡ್ತಾ ಇರೋದ್ರಿಂದ ನಾನು ಇದನ್ನ ಸ್ವಲ್ಪ ಉಪ್ಪು ಮತ್ತೆ ಅದಕ್ಕೆ ಹಾಕಿರುವಂತಹ ತುಪ್ಪದ ಪುಡಿ ಅವೆಲ್ಲವನ್ನು ಸ್ವಲ್ಪ ಕಡಿಮೆ ಹಾಕಿ ಕಾಯಿಸ್ಕೊಂಡಿದ್ದೀನಿ. ಉಪ್ಪನ್ನ ಹಾಕೇ ಇಲ್ಲ ಸಂಪೂರ್ಣವಾಗಿ. ತುಪ್ಪದ ಪುಡಿ ಅಂತ ಹೇಳಿದ್ರೆ ಅಮ್ಮನೇ ಮಾಡ್ಕೊಡ್ತಾರೆ ನನಗೆ. ಸ್ವಲ್ಪ ಮೆಂತ್ಯ ಮತ್ತೆ ಜೀರಿಗೆ, ಅರಿಶಿನ ಕೊನೆ ಅಂತ, ಅರಿಶಿನ ಕೊಂಬು ಅಂತ ಏನ್ ಹೇಳ್ತೀವೋ ಅದನ್ನೆಲ್ಲ ಹಾಕಿ ತುಪ್ಪದ ಪುಡಿ ಮಾಡ್ಕೊಡ್ತಾರೆ. ನೋಡ್ತಾ ಇರ್ಬೋದು ಎಷ್ಟೊಂದ್ ತುಪ್ಪ ಆಗಿದೆ ಅಂತ. ಇದು ನನ್ಗೆ ವಾರದ ದೀಪ ಹಚ್ಲಿಕ್ಕೆ ಅಂತ ಹೇಳ್ಬಿಟ್ಟು ಒಂದ್ ತಿಂಗ್ಳು ಮೇಲೆ ಆಗ್ಬಿಡತ್ತೆ. ಸೊ ತುಪ್ಪದ ದೀಪನ ಹಚ್ಚಿದ್ರೆ ಮನೇಲಿ ಏನೋ ಒಂಥರ ನೆಮ್ಮದಿ, ಖುಷಿ ಎಲ್ಲ ಇರುತ್ತೆ. ಸೊ ಹೀಗಾಗಿ ವಾರದಲ್ಲಿ ತುಪ್ಪ ದೀಪ ಹಚ್ಚೋದು ನಾರ್ಮಲ್ ಅಂತ ಅನ್ಸುತ್ತೆ. ನನ್ ಮಗಳ ಕ್ಲಾಸಲ್ಲಿ ಏನೋ ಒಂದು ಪುಟ್ಟದಾಗಿ ಫಂಕ್ಷನ್ ಇತ್ತಂತ ಹೇಳಿ ಅವಳದು ಡ್ಯಾನ್ಸ್ ಪ್ರೋಗ್ರಾಮ್ ಇತ್ತು ಅಂತ ಅವ್ರ ಅಪ್ಪನೇ ನಾನೇ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ಬಿಟ್ಟು ರೆಡಿ ಆಗಿ ಹೋಗ್ತಾ ಇದ್ಲು.
ಬಟ್ ಅಂತ ಅಂದ್ಬಿಟ್ಟು ಹೋಗಿ ಬೇಡ. ಹ್ಞೂ, ಬಾಯ್. ಕೇರ್ಫುಲ್, ಬಾಯ್.
ನಾನು ಅದನ್ನ ಪಿಕ್ ಮಾಡ್ಕೊಳ್ಳಿಕ್ಕೆ ನಮ್ಗೆ ಅಲೋಡ್ ಇರ್ಲೇ ಇಲ್ಲ.
ನಿನ್ ಕ್ಲಾಸಲ್ಲಿ ಅಸೆಂಬಲ್ ಪ್ರೇಯರ್ ಇದೆಯಲ್ಲ, ಇವಾಗ ಅದನ್ನ ಫುಲ್ ಆಗಿ ಹೇಳ್ಬೇಕು.
ನನ್ ಮಗನ್ ಪ್ರೇಯರ್ ಕ್ಲಾಸಲ್ಲಿ ಪ್ರೇಯರ್ ಇದೆ, ಅದನ್ನ ನೋಡಿ ಹೇಗೆ ಹೇಳ್ತಾನೆ ಅಂತ ಕೇಳಿಸ್ಕೊಳ್ಳಿ.
Fulla. Oh my God, help me to be like our child. That's my father, that's my mother, that's my sister, that's my brother.
Brother, help me,
Help me always to make them happy. Our Father in heaven, holy be your name, your kingdom come, your will be done on earth as in heaven. Give us
give
this day our daily bread. Forgive us our sins, who sins
our sins as we.
as we forgive those who sins against us. Do not bring us to the test, deliver us from evil. Amen. O God, protect us from all harm and accidents of the road.
ಎಲ್ಲವನ್ನು ಹೇಳ್ತಾನೆ, ಆದ್ರೆ ಏನ್ ಹೇಳ್ತಾನೆ ಅನ್ನೋದು ಕೆಲವೊಂದು ವರ್ಡ್ಸ್ ಫ್ಲೂಯೆನ್ಸಿನೇ change ಆಗೋಗ್ಬಿಟ್ಟಿರುತ್ತೆ. So ಆ ಮುದ್ ಮುದ್ದಾಗಿ ಪುಟ್ ಪುಟ್ಟ ಬಾಯಲ್ಲಿ ಹೇಳೋದು, ಅದನ್ನ ನಾವು ಕೇಳೋದು ಒಂದು ತುಂಬಾನೇ ಖುಷಿ ಇರುತ್ತೆ.
Thank you, super.
ಸೊ ಇದಿಷ್ಟು ನನ್ನ ಇವತ್ತಿನ ಒಂದು ವ್ಲಾಗ್ ಆಗಿತ್ತು. ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. Take care, bye.